ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. meena ಮತ್ತು ಸೂರ್ಯ ಅವರು ಕಸ್ತೂರಿ ಆಂಟಿ ಮನೆಗೆ ಹೋಗಿರ್ತಾರೆ ರೋಹಿಣಿಯವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಅವರು ಕಸ್ತೂರಿ ಆಂಟಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಅಂದರೆ ರೋಹಿಣಿಯವರು ನಿಮಗೆ ಹೇಗೆ ಗೊತ್ತು, ಹೇಗೆ ಪರಿಚಯ ಅಂತ ಕೇಳ್ತಾರೆ. ಅದಕ್ಕೆ ಮಸಾಜ್ ಮಾಡೋದಕ್ಕೆ ಅಂತ ಆಗಾಗ ಮನೆಗೆ ಬರ್ತಾ ಇದ್ಲು ಕಣಪ್ಪ ಅಂತ ಹೇಳ್ತಾರೆ. ಮತ್ತು ನೀವು ಅವರನ್ನ ಮಲೇಷ್ಯಾದವರು ಅಂತ ಹೇಳಿದ್ರಿ, ಮಲೇಷ್ಯಾದಿಂದ ಬಂದಿರೋದು ಅಂತ ಹೇಳಿದ್ರಲ್ಲ ಅಂದರೆ, ಹ್ಞೂ ಹೌದಪ್ಪ ಅಂತ ಹೇಳ್ತಾರೆ. ಯಾರು ಹೇಳಿದ್ದು ನಿಮಗೆ ಅಂದರೆ ರೋಹಿಣಿನೇ ಹೇಳಿದ್ದು ಅಂತ ಹೇಳ್ತಾರೆ. ಆಗ ಒಂದು ದಿವಸ ಇನ್ನೊಂದು ದಿವಸ ಹಾಗೆ ಬಂದು ಮಸಾಜ್ ಮಾಡೋದಕ್ಕೆ ಅಂತ ಅವತ್ತು ಶಾಂತಿನೂ ಕೂಡ ಇಲ್ಲೇ ಇದ್ಲು. ಅವತ್ತು ರಟ್ಟೆ ನೋವು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ಲು ಶಾಂತಿನೂ ಕೂಡ. ಅವಳಿಗೂ ಕೂಡ ರೋಹಿಣಿನೇ ಮಸಾಜ್ ಮಾಡಿದ್ಲು. ಅವತ್ತೊಂದು ದಿವಸ ರೋಹಿಣಿಗೆ ಒಂದು ಫೋನ್ ಕಾಲ್ ಬಂತು. ಬಂದ ತಕ್ಷಣ ಜೋರು ಜೋರಾಗಿ ಮಾತಾಡ್ತಾ ಇದ್ಲು, ಕಿರ್ಚಾಡ್ತಾ ಇದ್ಲು. ಅವಾಗ ನಾನು ಕೇಳಿದೆ, ಯಾಕಮ್ಮ ರೋಹಿಣಿ ಏನಾಯಿತು ಅಂತ ಕೇಳಿದಾಗ, ಇಲ್ಲ ಆಂಟಿ, ನಮ್ಮ ಅಪ್ಪಾಜಿ ಮಲೇಷಿಯಾದಲ್ಲಿದ್ದಾರೆ, ನಮ್ಮ ಅಪ್ಪನಿಗೆ ಮೋಸ ಮಾಡಿದ್ರು ಅಂತ ಹೇಳಿ ನಾನು ನಮ್ಮ ಅಪ್ಪಾಜಿಗೆ ಮಾತಾಡಲ್ಲ ಅಂತ ಹೇಳಿದ್ದ ಅವತ್ತು ರೋಹಿಣಿನೇ ಕಣಪ್ಪ ಹೇಳಿದ್ದು ಅಂತ ಹೇಳ್ತಾರೆ. ಹಾಂ ಓಕೆ ಆಂಟಿ, ಮುಂದಕ್ಕೆ ಏನಾಯಿತು ಅಂತ ಕೇಳಿದಾಗ, ಮುಂದಕ್ಕೆ ಇನ್ನೇನಪ್ಪ ಆಗುತ್ತೆ, ನಿಮ್ಮಮ್ಮ ಅವಳನ್ನು ನೋಡಿಬಿಟ್ಟು ಸೊಸೆಯನ್ನಾಗಿ ಮಾಡ್ಕೊಂಡ್ಲು, ಇನ್ನು ಮುಂದಕ್ಕೆ ಏನೇನಾಯಿತು ಅಂತ ನಿನಗೆ ಗೊತ್ತಲ್ಲಪ್ಪ ಅಂತ ಹೇಳಿ ಕಸ್ತೂರಿ ಆಂಟಿ ಹೇಳ್ತಾರೆ. ಹೌದು ಹೌದು, ಏನು ನಡೀತು ಅಂತ ಗೊತ್ತಾಯಿತು ಅಂತ ಹೇಳ್ತಾರೆ. ಆಗ ನಾವು ಆಯಿತು ಆಂಟಿ, ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು, ನಾವು ಹೊರಡ್ತೀವಿ ಆಂಟಿ ಅಂತ ಹೇಳಿದಾಗ, ಏ ಕುತ್ಕೊಳ್ಳಪ್ಪ, ನನಗೆ ಪೇಡ ಬೇರೆ ತಂದ್ಕೊಟ್ಟಿದ್ದೀಯಾ ನೀನು, ಒಂದು ಲೋಟ ನಾನು ಕಾಫಿ ಮಾಡಲ್ವಾ, ಕುತ್ಕೊಂಡು ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಕಸ್ತೂರಿ ಆಂಟಿ ಒಳಗಡೆ ಕಾಫಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ meena ಅವರು ಹೇಳ್ತಾರೆ, ಅಲ್ಲ ಕಣ್ರಿ, ಇಲ್ಲಿ ಏನೋ ವ್ಯತ್ಯಾಸ ಇದೆ ಕಣ್ರಿ ಅಂತ ಹೇಳ್ತಾರೆ. ನಾನು ಹೇಳ್ತಾ ಇದ್ದೆ, ನೀವ್ಯಾರೂ ಕೇಳ್ತಾನೆ ಇರಲಿಲ್ಲ ಅಂತ ಸೂರ್ಯ ಅವ್ರು ಹೇಳ್ತಾರೆ. ಆಗ ಅಲ್ಲ ಕಣ್ರಿ, ಒಂದು ವಿಷಯ, ಅವತ್ತು ಇವರು ಅತ್ತೆ ಕೂಡ ಬಂದ್ರಲ್ಲ, ಅತ್ತೆ ಬಂದಿದ್ದ ದಿವಸನೇ ರೋಹಿಣಿ ಇಲ್ಲಿಗೆ ಬಂದುಬಿಟ್ಟು ಕೋಟಿ ಕೋಟಿ ನಮ್ಮ ಅಪ್ಪಾಜಿ ಮಲೇಷ್ಯಾದಲ್ಲಿದ್ದಾರೆ, ಕೋಟಿ ಕೋಟಿ ಹಣ ಇದೆ ಅಂತ ಮಾತಾಡ್ತಿದ್ರು ಅಂತಂದರೆ ಇದರಲ್ಲಿ ಏನೋ ವ್ಯತ್ಯಾಸ ಇದೆ ಕಣ್ರಿ ಅಂತ ಹೇಳ್ತಾರೆ. ರೋಹಿಣಿಯವ್ರಿಗೆ ಅತ್ತೆ ವೀಕ್ನೆಸ್ಸೇ ಇವ್ರಿಗೆ ಸ್ಟ್ರೆಂತ್ ಆಗಿದೆ ಕಣ್ರಿ ಅಂತ ಹೇಳ್ತಾರೆ. ಹೌದು ಕಣ್ಮೀನಾ, ನಿಜ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಇವ್ರ ಮಾತನ್ನೇ ನಾವು ಸಾಕ್ಷಿಯನ್ನಾಗಿಟ್ಕೊಂಡು ಅದನ್ನೆಲ್ಲ ಹುಡ್ಕೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಅವರು meena ಅವ್ರು ಹೇಳ್ತಾರೆ, ಹುಡುಕ್ಬೋದು ಕಣ್ರಿ ಅಂತಾರೆ. ಹೇಗೆ ಅಂತ ಹೇಳಿದಾಗ, ಪೂಜಾ ಅವರು ಕಣ್ರಿ, ಪೂಜಾನ ಕೇಳಿದ್ರೆ ಎಲ್ಲ ಗೊತ್ತಾಗುತ್ತೆ, ಅವರು ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಅಲ್ವಾ, ಹಾಗಾಗಿ ಅಂತ ಹೇಳ್ತಾರೆ. ಕರೆಕ್ಟ್ meena, ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವರು ಇಬ್ಬರು ಆಗ ಅಲ್ಲಿಂದ ಇಬ್ಬರು ಕೂಡ ಹೊರಡ್ತಾರೆ. ಅಲ್ಲಿ ಪೂಜಾ ಅವ್ರಿಗೆ ಅವತ್ತು ಆಕ್ಸಿಡೆಂಟ್ ಮಾಡಿರ್ತಾರಲ್ಲ, ಅವ್ರು ಬಂದುಬಿಟ್ಟು ಇದನ್ನು ನಿಮ್ಮ ಗಾಡಿಗೆ ಆಸರ ಆಗುತ್ತೆ, ಕಟ್ಟಿ ಇದು ಅಂತ ಹೇಳಿಬಿಟ್ಟು ಒಂದು ಬಟ್ಟೆನ ತೊಗೊಂಬಂದಿರ್ತಾರೆ. ಆ ದೇವಸ್ಥಾನದ ಒಂದು ಬಟ್ಟೆನ ತೊಗೊಂಬಂದ್ಬಿಟ್ಟು ಅವ್ರಿಗೆ ಕೊಡ್ತಾರೆ. ಕೊಟ್ಟಾದಮೇಲೆ ಅವ್ರಿಗೆ ಕೇಳ್ತಾರೆ, ಪೂಜಾ ಅವರಿಗೆ ಅವ್ರು ಬಂದಿರ್ತಾರಲ್ಲ, ಅವ್ರು ಕೇಳ್ತಾರೆ, ಅಲ್ಲ ರೀ ನಿಮಗೆ ಮದುವೆ ಆಗಿದೆಯಾ ಅಂತಂದರೆ, ಹೌದು, ಎರಡೇ ಎರಡು ಮಕ್ಕಳು, ಈಗ ತಾನೇ ಸ್ಕೂಲಿಗೆ ಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು ಪೂಜಾ ಅವ್ರು ಹೇಳ್ತಾ ಇರ್ತಾರೆ. ಆಗ ಹೌದಾ ಅಂತ ಬೇಜಾರಾಗಿ ನಿಂತಾಗ, ಇಲ್ಲ ಕಣ್ರಿ ನನಗೆ ಮದುವೆ ಆಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವರು ಇದನ್ನು ನಿಮ್ಮ ಗಾಡಿಗೆ ಕಟ್ಟಿ ಆಸರ ಆಗಿರುತ್ತೆ ನಿಮಗೆ ಮತ್ತು ನಿಮ್ಮ ಗಾಡಿಗೆ ಆಗಿರುತ್ತೆ, ಇದನ್ನು ಕಟ್ಟಿದರೆ ಆಸರ ಆಗೋದಿಲ್ಲ ಅಂತ ಹೇಳ್ತಾರೆ. ಅವರು ಆಯಿತು ಅಂತ ಹೇಳಿಬಿಟ್ಟು ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಪೂಜಾ ಅವರು ಅದನ್ನು ನೋಡಿಕೊಂಡೇ ನಿಂತಿರ್ತಾರೆ. ನಿಂತ್ಕೊಂಡು ಒಳಗಡೆ ಹೋಗಿ ಅದನ್ನು ನೋಡಿಕೊಂಡೇ ಕೂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ meena ಅವರು ಬರ್ತಾರೆ. ಡೋರ್ನ ನಾಕ್ ಮಾಡ್ತಾರೆ meena ಅವರು. ಆಗ ಯಾಕೋ ಈ ಮಾರಾಯ ನನ್ನನ್ನು ಬಿಡಂಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಂದು ಡೋರ್ ಓಪನ್ ಮಾಡಿದ್ರೆ ಅಲ್ಲಿ meena ಅವರು ಬಂದಿರ್ತಾರೆ. ಆಗ ಓ meena ಅವರೇ ಬನ್ನಿ, ನಾನೇ ನಿಮ್ಮನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಬಂದು ಮೀಟ್ ಮಾಡೋಣ ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ಹೌದಾ, ಯಾಕೆ ಅಂತ ಕೇಳಿದಾಗ, ಅವರು ನೀವು ಮತ್ತು ಸೂರ್ಯ ಅವರು ಇಷ್ಟೊಂದು ಸಂತೋಷವಾಗಿರ್ತೀರಲ್ಲ, ಅದು ಹೇಗೆ ಹೇಗೆ ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ನಿಮಗೆ ಅಂತ ಹೇಳ್ತಾರೆ. ಸೂರ್ಯ ಅವ್ರು ನೋಡಿದ್ರೆ ಅಷ್ಟು ರಫ್ ಆ್ಯಂಡ್ ಟಫ್, ಅಷ್ಟು ಕಂಡೀಷನ್ ಆಗಿ ಇದು ಮಾಡ್ತಾರೆ, ಅವ್ರಿಗೆ ಅಷ್ಟು ರೊಮ್ಯಾಂಟಿಕ್ಕಾಗಿ ಮಾಡಿದ್ದು ನೀವು ಹೇಗೆ ಅಂತ ಕೇಳ್ತಾರೆ. ಆಗ meena ಅವರು ಕೂಡ ನಾಚ್ಕೊಂಡು, ಅಲ್ಲ ಪೂಜಾ ಅವರೇ, ನನ್ನ ಮದುವೆ ಹೇಗಾಯಿತು ಅಂತ ನಿಮಗೂ ಗೊತ್ತಲ್ವಾ, ಹೋಗಲಿ ಇದನ್ನೆಲ್ಲ ನೀವು ರೋಹಿಣಿಯವ್ರಿಗೆ ಕೇಳಬೇಕು, ಯಾಕಂದರೆ ಅವರೇ ತಾನೇ ಲವ್ ಮಾಡಿ ಮದುವೆ ಆಗಿದ್ದು ಅಂತ ಹೇಳ್ತಾರೆ. ಈಗ ಅವಳು 30 ಲಕ್ಷ ಕಳ್ಕೊಂಡಿರೋದು ಫೀಲಿಂಗಲ್ಲಿ ಇರ್ತಾಳೆ, ನಾನು ಹೇಗೆ ಅವಳನ್ನು ಕೇಳಲಿ, ಆಮೇಲೆ ನನ್ನ ಲೈಫ್ ಪಾರ್ಟ್ನರ್ನ ನಾನು ಹೇಗೆ ಚೂಸ್ ಮಾಡಬೇಕು ಅನ್ನೋದ ಹೇಳ್ಕೊಡಿ ಮೇಡಮ್, ಹೇಳ್ಕೊಡಿ meena ಅಂತ ಹೇಳ್ತಾ ಇರ್ತಾರೆ. ಅಲ್ಲ, ನನ್ನ ಮದುವೆ ಹೇಗಾಯಿತು ಅಂತ ನಿಮಗೆ ಗೊತ್ತಲ್ಲ ಪೂಜಾ ಅವರೇ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಅವಳೇನು ಬಿಡಿ 30 ಲಕ್ಷ ಸಾಲ ಮಾಡಿಕೊಂಡ್ರು ಅವಳೇನು ಟೆನ್ಷನ್ ತೊಗೊಳೋದಿಲ್ಲ, ಇದಕ್ಕಿಂತ ದೊಡ್ಡ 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 ಪ್ರಾಬ್ಲಮ್ಗಳನ್ನೇ ಅವಳು ಸಾಲ್ವ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಹೌದಾ ಅಂತ, ಹಾಗಾದರೆ ರೋಹಿಣಿಯವರು ಚಿಕ್ಕ ವಯಸ್ಸಿಂದನೂ ಹೀಗೇನಾ ಅಂತ ಕೇಳಿದರೆ ಹಾಗೇ ಇರಬಹುದು, ಆದರೆ ನಾನು ಅವಳು ಕಾಲೇಜಿಂದ ಫ್ರೆಂಡ್ಸ್ ಅಲ್ವಾ ಅಂತ ಹೇಳ್ತಾರೆ. ಕಾಲೇಜಿಂದ ಫ್ರೆಂಡ್ಸಾ, ಹಂಗಾದರೆ ಚಿಕ್ಕ ವಯಸ್ಸಿಂದನೂ ನೀವಿಬ್ಬರು ಜೊತೆನಾ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಇಲ್ಲ ಕಾಲೇಜಿಂದ ಫ್ರೆಂಡ್ಸು ಅಂತ ಹೇಳಿದಾಗ, ಹಾಗಾದರೆ ಅವ್ರು ಓದಿದ್ದೆಲ್ಲ ಇಲ್ಲೇನಾ ಅಂತ ಕೇಳ್ತಾರೆ. ಆಗ ಪೂಜಾ ಅವರು ಏ ಇಲ್ಲ ಇಲ್ಲ ಅವಳು ಓದಿದ್ದೆಲ್ಲ ಮಲೇಷಿಯಾನೇ ಅಂತ ಹೇಳ್ತಾರೆ. ಮತ್ತು ನೀವು ಇಲ್ಲೇ ಓದಿದ್ದು ಅಂತ ಹೇಳ್ತೀರಾ, ನೀವು ಮಲೇಷಿಯಾದಲ್ಲೇ ಇದ್ದಿದ್ದಾ, ನಿಮ್ಮ ಅಪ್ಪಾಜಿನೂ ಅಲ್ಲೇನಾ ಅಂತ ಕೇಳಿದಾಗ ಹಾಂ ಹೌದು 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 ಅಂತ ಹೇಳ್ತಾರೆ. ಹಾಗಾದರೆ ಒಂದು ಮಾತಿಗೆ ಒಂದು ಮಾತು ಅಡ್ಜಸ್ಟ್ ಆಗೋದೇ ಇಲ್ಲ, ಅವ್ರು ಕೇಳೋ ಪ್ರಶ್ನೆಗೆ ಅವ್ರು ಏನೋ ಉತ್ತರ ಕೊಡ್ತಾ ಇರ್ತಾರೆ. ಆಗ ಪೂಜಾ ಅವ್ರು ಹೇಳ್ತಾ ಇರ್ತಾರೆ, ನನ್ನ ಫ್ರೆಂಡಿಗೆ ಫ್ರೆಂಡ್ ಅವಳು ಅಂತ ಹೇಳ್ತಾ ಇರ್ತಾರೆ. ಹೌದಾ, ಮತ್ತು ಅವತ್ತು ಕೇಳಿದ್ರೆ ನಿಮ್ಮ ಅಪ್ಪಾಜಿ ಇಲ್ಲಿ ಮೈಸೂರಲ್ಲಿರೋದು ಅಂತ ಹೇಳಿದ್ರಲ್ವಾ ಅಂತ ಹೇಳ್ತಾರೆ. ಆಗ meena ಅವರು ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಅಂದರೆ ಅವರು ಇಂಡಿಯಾಗೆ ಬಂದಾಗ ಪರಿಚಯ ಆಗಿದ್ದು ನಮ್ಮ ಅಪ್ಪಾಜಿ ಅವರಿಗೆ ಅಂತ ಹೇಳಿದರೆ ಅವತ್ತು ಕೇಳಿದಾಗ ಅಂತ ಹೇಳ್ತಾರೆ. ಹಾಂ ಹಾಂ ಹೌದು ಹೌದು ಅಂತ ಹೇಳ್ಬಿಟ್ಟು ತುಂಬಾ ಪೂಜಾ ಅವರು ಕನ್ಫ್ಯೂಸ್ ಆಗಿ ಉತ್ತರ ಕೊಡ್ತಾ ಇರ್ತಾರೆ. ಅಂದರೆ meena ಅವರಿಗೆ ಪೂರ್ತಿಯಾಗಿ ಡೌಟ್ ಬರುತ್ತೆ ರೋಹಿಣಿಯವ್ರ ಮೇಲೆ ಮತ್ತು ಪೂಜಾ ಅವ್ರ ಮೇಲೆ. ಆಗ ಅಲ್ಲಿಂದ ಆಯಿತು ಪೂಜಾ ಅವರೇ ನಾನು ಹೊರಡ್ತೀನಿ ಅಂತ ಹೊರಡಬೇಕಾದ್ರೆ ಆಗ ಪೂಜಾ ಅವ್ರು ಕೇಳ್ತಾರೆ, ಅಲ್ಲ meena ಅವರೇ, ನಾನು ಕೇಳಿದ ಪ್ರಶ್ನೆಗೆ ನೀವು ಉತ್ತರನೇ ಕೊಡಲಿಲ್ಲ, ಹೇಗೆ ರೊಮ್ಯಾನ್ಸ್ನ ಡೆವಲಪ್ ಮಾಡ್ಕೊಳೋದು, ನಮ್ಮ ಲೈಫ್ ಪಾರ್ಟ್ನರ್ನ ನಾವು ಹೇಗೆ ಚೂಸ್ ಮಾಡ್ಕೊಳ್ಳೋದು ಅಂತ ಹೇಳಲೇ ಇಲ್ಲ ಅಂತ ಹೇಳಿದಾಗ meena ಅವರು ನಾನು ನೆಕ್ಸ್ಟ್ ಟೈಮ್ ಯೋಚನೆ ಮಾಡಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಯಿತು ಅಂತ ಹೇಳಿಬಿಟ್ಟು meena ಅವರು ಸೂರ್ಯ ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಬರ್ತಾರೆ. ಸೂರ್ಯ ಅವರು ಅಲ್ಲಿ ಹೊರಗಡೆ ನಿಂತಿರ್ತಾರೆ. ಆಗ ಬಂದ ತಕ್ಷಣ ಬನ್ನಿ CID madam ಬನ್ನಿ ಅಂತ ಹೇಳಿದಾಗ, ಹೌದು ನಾನು ದೊಡ್ಡ CID ನೋಡಿ ಅಂತ ಹೇಳ್ತಾರೆ. ಆಗ ಏನು ವಿಷಯ ಏನಾಯಿತು ಅಂತ ಕೇಳಿದಾಗ, ಅಲ್ಲ ಕಣ್ರಿ ಪೂಜಾ ಅವರು ಮಾತಾಡ್ತಿರೋದು ಒಂದಕ್ಕೊಂದು ಸಂಬಂಧನೇ ಇಲ್ಲ ಕಣ್ರಿ, ಅವತ್ತು ನಾನು ಸುಮ್ಮನೆ ಹೀಗೆ ಕೇಳಿದ್ದೆ, ಆದರೆ ಇವತ್ತು ಆ ಮಾತಿಗೂ ಈ ಮಾತಿಗೂ ಸ್ವಲ್ಪನೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಅವತ್ತು ನೋಡಿದರೆ ಪೂಜಾ ಅವರು ನಾನು ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸು ಅಂತ ಹೇಳಿದರು, ಆದರೆ ಇವತ್ತು ಹೇಳ್ತಾ ಇದ್ದಾರೆ ನಾವು ಕಾಲೇಜಿಂದ ಫ್ರೆಂಡ್ಸು ಅಂತ ಹೇಳಿದರು ಕಣ್ರಿ. ಆದರೆ ಅವತ್ತು ಹೇಳಿದರು ನಮ್ಮಪ್ಪ ಅವರಪ್ಪ ಫ್ರೆಂಡು ಅಂತ ಹೇಳಿದರು ಅವತ್ತು, ಇವತ್ತು ನೋಡಿದ್ರೆ ನನ್ನ ಫ್ರೆಂಡಿಗೆ ಫ್ರೆಂಡು ಅವರು ಅಂತ ಹೇಳ್ತಾ ಇದ್ದಾರೆ ಕಣ್ರಿ. ಅವರಪ್ಪ ವಕೇಶನಲ್ಲಿ ಬರ್ತಾರಲ್ಲ ಅವಾಗ ಸಿಕ್ಕಿದ್ರು ಅಂತ ಅವತ್ತು ಹೇಳಿದ್ರು. ಆಗ ಮತ್ತೆ ಇವತ್ತು ಅವತ್ತು ನೋಡಿದ್ರೆ ಮಂಗಳೂರಲ್ಲಿರೋದು ಅಂತ ಹೇಳಿದ್ರು ಇವರೆಲ್ಲರೂ, ಇವಾಗ ಕೇಳಿದ್ರೆ ಮೈಸೂರು ಅಂತ ಹೇಳ್ತಾ ಇದ್ದಾರೆ ಕಣ್ರಿ. ಆದರೆ ನನಗೆ ಯಾಕೋ ಈ ಮಲೇಷ್ಯಾ ಅನ್ನೋ ಹೊರಡಿಂದನೇ ಯಾಕೋ ಡೌಟ್ ಬರ್ತಾ ಇದೆ ಕಣ್ರಿ ಅಂತ ಹೇಳ್ತಾರೆ. ಆದರೆ ರೋಹಿಣಿಯವರು ಮಲೇಷ್ಯಾದಿಂದನೇ ಬಂದಿಲ್ಲ ಅಂತ ಅನ್ನಿಸ್ತಾ ಇದೆ ಕಣ್ರಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಇನ್ನೂ ಅನ್ನಿಸ್ತಾ ಇದೆ ಅಂತ ಹೇಳ್ತೀಯಲ್ಲ ಹೂವಮ್ಮ, ನಿನಗೆ ಚೆಂಡು ತಗೊಂಡು ಹೊಡಿಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಇವರು ಪೂಜಾ ಅವರು ಹಾಗಲ್ಲ ಕಣ್ರಿ, ನಮ್ಮ ಬಗ್ಗೆ ನಮ್ಮಿಬ್ಬರ ಬಗ್ಗೆ ಎಷ್ಟು ಹೊಗಳ್ತಾ ಇದ್ರು ಗೊತ್ತಾ ಅಂತ ಹೇಳ್ತಾರೆ. ಮುಂದ್ಗಡೆ ಮಾತಾಡೋರ್ನ ನಂಬಿಡ್ಬೋದು, ಆದರೆ ಹಿಂದ್ಗಡೆ ತೆಗಳ್ತಾರಲ್ಲ ಅವರು ನಂಬಕ್ಕಾಗಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ಸೂರ್ಯ ಅವರು ನನಗೆ ಒಂದು ಬಾಡಿಗೆ ಇದೆಮ್ಮ, ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಅವರು ಕೂಡ ಹೊರಡ್ತಾರೆ. ಆಗ meena ಅವರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿ ಶೋರೂಮಲ್ಲಿ ರೋಹಿಣಿಯವರು ಕಸ್ಟಮರ್ನ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಪ್ರಾಡಕ್ಟ್ ಬಗ್ಗೆ. ಆಗ ಅಲ್ಲಿಗೆ ಪೂಜಾ ಅವರು ಫೋನ್ ಮಾಡ್ತಾರೆ ರೋಹಿಣಿಯವ್ರಿಗೆ. ಫೋನ್ ಮಾಡಿದಾಗ ಇರೋ ವಿಷಯ ಎಲ್ಲ ಹೇಳ್ತಾರೆ. ಈ ಥರ meena ಬಂದಿದ್ಲು, ಈ ಥರ ನಿನ್ನ ಬಗ್ಗೆ ಎಲ್ಲ ಕೇಳ್ತಾ ಇದ್ಲು, ನೀನು ಮಲೇಷ್ಯಾದಿಂದ ಬಂದಿದ್ಯಾ, ಎಲ್ಲಿಂದ ಬಂದಿರೋದು, ಎಲ್ಲಿ ಓದಿದ್ದು, ಕಾಲೇಜಲ್ಲಿ ಓದಿದ್ದು ಅಂತ ಎಲ್ಲ ಪ್ರಶ್ನೆ ಕೇಳ್ತಾ ಇದ್ಲು meena ಅಂತ ಹೇಳ್ತಾ ಇರ್ತಾರೆ. ಹೌದೇನೆ, ಅವಳಿಗೆ ಇದೆಲ್ಲ ಯಾಕೆ ಬೇಕಂತೆ ಮೀನನ್ಗೆ ಅಂತಂದರೆ, ನನಗೇನೆ ಗೊತ್ತು, ನಾನು ಊರು ಬಿಡೋ ಟೈಮ್ ಬಂದಿದೆ ಗೊತ್ತಾ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ನನ್ನ ಮಾತಲ್ಲಿ ಅಷ್ಟು ನಂಬಿಕೆ ಬರಲಿಲ್ಲ ಅಂತ ಅನ್ಸುತ್ತೆ ಮೀನನ್ಗೆ ಅಂತ ಹೇಳ್ತಾರೆ. ಆ ಸೂರ್ಯನಿಗೂ ಕೂಡ ಯಾಕೋ ಡೌಟ್ ಬಂದಿದೆ ಅನ್ಸುತ್ತೆ ಕಣೆ ಅಂತ ಹೇಳ್ತಾರೆ. ಅದು ಹೇಗೆ ಹೇಳ್ತೀಯಾ ಅಂತಂದರೆ, meena ಮತ್ತು ಸೂರ್ಯ ಒಂದೇ ಜೀವ ಎರಡು ಉಸಿರು ಅನ್ನೋ ಥರ ಅಲ್ವೇನೆ ಅಂತ ಹೇಳ್ತಾರೆ. ನನ್ನ ಮುಂದೆ ನೀನು ಅವಳನ್ನು ಹೊಗಳ್ಬೇಡ ಕಣೆ, ನೀನು ನನಗೆ ಸಿಟ್ಟು ನೆತ್ತಿಗೇರುತ್ತೆ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಅವರು ಕೂಡ ಬರ್ತಾರೆ. ಬಂದ ತಕ್ಷಣವೇ ಇವರು ರೋಹಿಣಿಯವರು ಫೋನ್ ಕಟ್ ಮಾಡ್ತಾರೆ. ಆಗ ಮನೋಜ್ ಅವರು ಕೇಳ್ತಾರೆ, ಯಾಕೆ ಏನಾಯಿತು ಅಂತಂದರೆ, ಆ meena ಹೋಗ್ಬಿಟ್ಟು ಪೂಜಾ ಮನೆಗೆ ನನ್ನ ಬಗ್ಗೆ ಎಲ್ಲ ವಿಚಾರಿಸ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ, ನಾನು ಮಲೇಷ್ಯಾ ಅಂತ ಹೇಳಕ್ಕೆ ಹೋಗ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಆಗಿಬಿಟ್ಟು, ಹಾಗಲ್ಲ ಮನೋಜ್, ನಾನು 30 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕಲ್ಲ, ಅದ್ರ ಬಗ್ಗೆ ಏನೇನೋ ಹೋಗಿ ವಿಚಾರಿಸಿದ್ದಾರೆ ಅಲ್ಲಿ, ಆದಷ್ಟು ಬೇಗ ನೀವು ಅವರಿಗೆ ದುಡ್ಡನ್ನ ಅರೇಂಜ್ ಮಾಡಿ ಕೊಡಿ ಮನೋಜ್, ಹಾಗೆ ಅವನು ಕೂಡ ಎಲ್ಲೋಗಿದ್ದಾನೆ ಅಂತ ಕಂಡುಹಿಡೀರಿ ಮನೋಜ್ ಅಂತ ಹೇಳ್ತಾ ಇರ್ತಾರೆ. ಆಯಿತು, ಒಂದು ಕೆಲಸ ಮಾಡು ನೀನು, ನಿಮ್ಮ ಮಾವ ಅವ್ರನ್ನ ದುಡ್ಡು ಕೇಳು, ಈ ಥರ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ, ಸ್ವಲ್ಪ 30 ಲಕ್ಷ ರೂಪಾಯಿ ದುಡ್ಡು ಬೇಕು ಅಂತ ಕೇಳು, ನಾನೇ ಹೋಗಿ ಇಸ್ಕೊಂಬರ್ತೀನಿ ರೋಹಿಣಿ, ನೀನೇನು ಬರೋಕ್ಕೆ ಹೋಗಬೇಡ, ನೀನೇನು ಟೆನ್ಷನ್ ತೊಗೋಬೇಡ, ಅಲ್ಲಿ ಎಲ್ಲಿದ್ದಾರೆ ಅಂತ ಹೇಳು, ನಾನೇ ಹೋಗ್ಬಿಟ್ಟು ಫೋನ್ ಮಾಡಿ ಕೇಳು, ನಾನೇ ಹೋಗಿ ಇಸ್ಕೊಂಬರ್ತೀನಿ ಆಯಿತಾ ಅಂತ ಹೇಳಿ ಹೋಗ್ತಾರೆ ಮನೋಜ್ ಅವರು. ಹಾಗಂತ ಹೇಳಿ ಹೋದಾಗ ಅಲ್ಲಿ meena ಅವರು ಹೂ ಕೊಡೋದಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಗಾಡಿನ ಹೊರಗಡೆ ನಿಲ್ಲಿಸ್ಬಿಟ್ಟು ಹೂನ ಕೊಡೋದಕ್ಕೆ ಅಂತ ಒಳಗಡೆ ಹೋಗ್ತಾ ಇರ್ತಾರೆ. ಆಗ ಇಬ್ಬರು ಬಂದುಬಿಟ್ಟು ಹೂವಿನ ಬಾಕ್ಸ್ ಇರುತ್ತಲ್ಲ meena ಅವ್ರದ್ದು, ಅದನ್ನು ಎತ್ಕೊಂಡು ಹೋಗ್ತಾ ಇರ್ತಾರೆ. ಅವರಿಗೆ ಫಾಲೋ ಮಾಡಿಕೊಂಡು meena ಅವರು ಕೂಡ ಅವ್ರ ಹಿಂದೆನೇ ಹೋಗ್ತಾರೆ. ಹಿಂದೆನೇ ಹೋದಾಗ ಅವರು ಒಂದು ಮನೆ ಒಳಗಡೆ ಇಬ್ಬರು ಹೋಗ್ತಾರೆ. ಹೋದ ತಕ್ಷಣ meena ಅವರು ಕೂಡ ಒಳಗಡೆ ಹೋಗ್ತಾರೆ. ಹೋಗ್ಬಿಟ್ಟು ನನ್ನ ಬಾಕ್ಸ್ ತೊಗೊಂಡು ಹೋಗಿದ್ದಾರೆ ಇವರು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಮನೆ ಕೆಲಸ ಮಾಡೋ, ಆ ಮನೇಲಿ ಕೆಲಸ ಮಾಡೋ ಅಂಥವ್ರು ಬಂದುಬಿಟ್ಟು, ಬನ್ನಿ ಬನ್ನಿ, ಯಾಕೆ ಹಂಗೆ ಕಿರ್ಚಾಡ್ತಾ ಇದ್ದೀರಾ, ಬನ್ನಿ ಬಂದುಬಿಟ್ಟು ಮೊದಲೇ ಊಟ ಮಾಡಿ ಅಂತ ಹೇಳ್ತಾರೆ. ನೀವು ತಿಳ್ಕೊಂಡಿರೋ ಅಂಥ ಹುಡುಗಿ ನಾನಲ್ಲ ಆತ ಅಂತ ಹೇಳ್ತಾರೆ. ಗೊತ್ತು ನನಗೂ ಇಲ್ಲೇನು ನಡೀತಿದೆ ಅಂತ ನನಗೂ ಗೊತ್ತಿಲ್ಲ, ಬನ್ನಿ ನೀವು ಊಟ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ನನ್ನ ಹೂವಿನ ಬಾಕ್ಸ್ ತೊಗೊಂಡೋಗಿದ್ದಾರೆ ಅವರು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ವಿಶಾಲಾಕ್ಷಿಯವರು ಇದೆ ಇದೆ ಹೂವಿನ ಬಾಕ್ಸ್ ಇದೆ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿಯವರು ಬರ್ತಾರೆ ಕೆಳಗಡೆ. ಓಹ್ ನೀವಾ, ನನ್ನ ಹೂವಿನ ಬಾಕ್ಸ್ ಏನೋ ಕಳ್ತನ ಮಾಡಿಸಿದ್ದು ನೀವು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ, ಇಲ್ಲ ಬರಲಿ, ಯಾಕೆ ಸಿಟ್ಟಾಗ್ತಾ ಇದೆಯಾ, ಬಾ ಊಟ ಮಾಡು, ಸಂಡಿಗೆ ಇದೆ, ಹಪ್ಪಳ ಇದೆ, ಮೊಸರಿದೆ, ತುಪ್ಪ ಇದೆ ಅಂತ ಹೇಳ್ತಾರೆ. ಅದೆಲ್ಲ ಇದೆ, ಆದರೆ ನನಗೆ ಹಸಿವಿಲ್ಲ ಅಂತ ಹೇಳ್ತಾರೆ. ಮನಸ್ಸಿಲ್ಲ ಅಂತ ಹೇಳು, ಇಷ್ಟೆಲ್ಲ ಓಡಾಡ್ತೀಯ ನಿನಗೆ ಹಸಿವಿಲ್ವಾ ಅಂತ ಕೇಳ್ತಾರೆ. ಹೋಗಲಿ ನೀವು ಸುಮ್ಮನೆ ಏನಕ್ಕೆ ನನ್ನ ಬಾಕ್ಸ್ನ ನೀವು ಕಳ್ತನ ಮಾಡಿಸಿದ್ದು ಅಂತ ಕೇಳ್ತಾರೆ. ಆಗ ವಿಶಾಲಾಕ್ಷಿಯವರು ಹೇಳ್ತಾರೆ, ಕಾಂಪನ್ಸೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ.
ಬೆನ್ನ ಬಗ್ಗಿಸ್ಬಿಟ್ಟೆ ಕಾಲಿಟ್ಟರೆ ನಾನು ಬಗ್ಲಿಲ್ಲ ಅಂತ, ಅದರಲ್ಲಿ ಮುಂದೆ ದುಡ್ಡಿಟ್ಟರೆ ನಾನು ಬಗ್ಬಿಡ್ತೀನಾ ಅಂತ ಹೇಳ್ತಾರೆ meena ಅವರು. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.